ಜನಸ್ನೇಹಿ ವಾಹನ ತಯಾರಿಕೆ ಮತ್ತು ಮಾರಾಟದಲ್ಲಿ ಇಡೀ ವಿಶ್ವದಲ್ಲೇ ನಂಬರ್ 1 ಸ್ಥಾನಗಳಿಸಿರುವ bajaj ಕಂಪನಿಯು ನೂತನ ಎಲೆಕ್ಟ್ರಿಕ್ ಆಟೋರಿಕ್ಷಾಗಳನ್ನು ಪರಿಚಯಿಸುತ್ತಿದ್ದು, ಅದರ ಉದ್ಘಾಟನಾ ಸಮಾರಂಭ ಶುಕ್ರವಾರ ಬೆಂಗಳೂರಿನಲ್ಲಿ ನಡೆಯಿತು. ತ್ರಿಚಕ್ರವಾಹನ ಮಾರಾಟದಲ್ಲಿ ಗ್ರಾಹಕರ ಮೆಚ್ಚುಗೆಗೆ ಪಾತ್ರವಾಗಿರುವ ಏಸ್ಟೆಕ್ ವತಿಯಿಂದ ಬೆಂಗಳೂರಿನ ಜಯಮಹಲ್ ಮೈದಾನದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿಯವರು ಉದ್ಘಾಟಿಸಿ ಎಲೆಕ್ಟ್ರಿಕ್ auto ಬಿಡುಗಡೆಗೊಳಿಸಿದರು.
ನಿಮಗೋಸ್ಕರ ಬಹಳ ತುಂಬ ಕಾಯ್ತಾ ಇದೀವಿ ಸರ್. ಬಂದಿದ್ದಕ್ಕೆ ಧನ್ಯವಾದಗಳು. Thank you so very much. ನಿಮ್ಮೆಲ್ಲರ ಕಡೆಯಿಂದ ಚಪ್ಪಾಳೆ ಬರ್ತಾ ಇರಬೇಕು. ಆ ಒಳ್ಳೆ ಕಾರ್ಯ ನಮ್ಮ ಮಾನನೀಯ ಸರ್ ಕೈಗಳಿಂದ ಆಗಲಿ ಅಂತ ಕೇಳ್ಕೊತೀವಿ. ಒಂದ್ಸಲ ಜೋರ ಚಪ್ಪಾಳೆ ಬರಲಿ for the latest model, ladies and gentlemen. ನಿಮ್ಮೆಲ್ಲ ಚಪ್ಪಾಳೆ ಜೋರಾಗಿ ಬರಬೇಕು. ಉದ್ಘಾಟನೆ ಸಮಾರಂಭ ನಮ್ಮ ಮಾನನೀಯ ಸಾರಿಗೆ ಸಚಿವರ ಕೈಯಿಂದಲೊಂದಿಗೆ. What better than this? We have Mr. Pushpajan Chauria, the MD Khivraj, Mr. Prem Kamath, MD S Atech Motors, Rakesh Roya, Amba Motors, Kamath, Mr. Anshul Chopra, Mr. Raghavendra. ಒಂದ್ಸಲ ಜೋರು ಚಪ್ಪಾಳೆ ಬರಬೇಕು. ನಿಮ್ಮೆಲ್ಲರ ಕಡೆಯಿಂದ ಚಪ್ಪಾಳೆ ಬರ್ತಾ ಇದೆ. ಎಷ್ಟು ಜೋರಾಗುತ್ತೋ ಅಷ್ಟು ಜೋರು ಚಪ್ಪಾಳೆ ಬರಲಿ.
सब लोग इधर देखिए सर।
ಕಾರ್ಯಕ್ರಮದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಚಿವರು, ಪರಿಸರ ಸ್ನೇಹಿ ಹಾಗೂ ಇಂಧನ ಉಳಿತಾಯದ ಎಲೆಕ್ಟ್ರಿಕ್ ಆಟೋರಿಕ್ಷಾಗಳ ಉತ್ಪಾದನೆ ಇದೊಂದು ಕ್ರಾಂತಿಕಾರಕ ಬೆಳವಣಿಗೆ ಆಗಿದ್ದು, ಇದಕ್ಕೆ ಕೇಂದ್ರ ಸರ್ಕಾರ ಸಹಾಯಧನವನ್ನು ಒದಗಿಸುತ್ತಿದೆ. ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಇವತ್ತು ಮೊದಲೆಲ್ಲ ಪೆಟ್ರೋಲ್ ಇರ್ತಿತ್ತು, ಆಮೇಲೆ CNG ಬಂತು, ಈಗ ಎಲೆಕ್ಟ್ರಿಕ್ಕು ಆಟೋಗಳು ಬಂದಿದೆ. ಎಲೆಕ್ಟ್ರಿಕ್ ವಾಹನ ಬರೋದ್ರಿಂದ ಪೊಲ್ಯೂಷನ್ನು ಕಡಿಮೆ ಆಗುತ್ತೆ. ಎರಡನೇದಾಗಿ ಯಾರು auto ಓಡಿಸ್ತಾರೆ ಅವ್ರಿಗೆ CNG ಮತ್ತು ಡೀಸೆಲ್ಗಿಂತಲೂ ಹೆಚ್ಚು ಹಣ ಉಳಿತಾಯ ಆಗುತ್ತೆ. ಹಣ ಉಳಿತಾಯ ಆದರೆ ಅವ್ರಿಗೂ ಕೂಡ ಲಾಭ ಆಗುತ್ತೆ ಮತ್ತು ಸಂಸಾರ ನಡೆಸೋದಕ್ಕೂ ಕೂಡ ಅನುಕೂಲ ಆಗುತ್ತೆ. ಇವತ್ತು Subsidy central government 33,000 ಅಲ್ವಾ?
Central government subsidy. 33,000.
33,000 ಸಬ್ಸಿಡಿ ಇರುತ್ತೆ. ಮತ್ತು ನಾನು ಈ ಎಲೆಕ್ಟ್ರಿಕ್ ಬಸ್ ಇರ್ಬೋದು ಅಥವಾ ಬೇರೆ ಬೇರೆ ಕಾರ್ಗಳಿರ್ಬೋದು, ಆಟೋಗಳಿರ್ಬೋದು, ಇನ್ನೂ ಕಡಿಮೆ ದರದಲ್ಲಿ ಸಿಗಬೇಕು. ಬಸಸ್ ಇರ್ಬೋದು, ಕಾರ್ಗಳಿರ್ಬೋದು, ಆಟೋಗಳಿರ್ಬೋದು. ಇನ್ನೂ ಸ್ವಲ್ಪ ರಿಸರ್ಚ್ ಮಾಡಿ ಸ್ವಲ್ಪ ಕಡಿಮೆ ದರದಲ್ಲಿ ಕೊಟ್ಟರೆ ಎಲ್ರಿಗೂ ಕೂಡ ಅನುಕೂಲ ಆಗುತ್ತೆ.
ಅದನ್ನೇ ಕೇಳ್ಬೇಕಂತ ಸರ್, ಯಾಕಂದ್ರೆ ಅದು ಕಾಸ್ಟ್ ಭಾಳ ಹೆವಿ ಅಂತ
ಅದು ಪ್ರಾರಂಭದಲ್ಲಿ ಹಾಗೆ ಹೋಗ್ತಾ ಹೋಗ್ತಾ ಕಂಪ್ನಿಗಳು ಜಾಸ್ತಿ ಆದರೆ
ವಾಲ್ಯೂಮ್ ಜಾಸ್ತಿ ಆಗಿದ್ರೆ ಕಡಿಮೆ ಆಗತ್ತೆ.
ರಿಸರ್ಚ್ ಆಗಬೇಕು, ಡೆವಲಪ್ಮೆಂಟ್ ಆಗಬೇಕು, R&D improve ಆದರೆ ಕಡಿಮೆ ಬೆಲೆ ಸಿಗುತ್ತೆ.
ಅಲ್ಲ, ಈಗ ಸಬ್ಸಿಡಿ ಇದೆ ಸೆಂಟ್ರಲ್ ಗೌರ್ಮೆಂಟ್
ಕೊಡ್ಬೋದು. ಸೆಂಟ್ರಲ್ ಗೌರ್ಮೆಂಟ್ 33,000 ಕೊಡ್ತಾರೆ. ಈಗ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾ ಇದ್ದಾರೆ. State government national policy ಅದು.
ಅದೇ ಫಾಲೋ ಮಾಡ್ತಾ ಇದ್ವಿ.
ನಾವು ಕೂಡ ಮುಂದಕ್ಕೆ ಯೋಚನೆ ಮಾಡೋಣ.
ಯಾಕಂದ್ರೆ ಈಗ ಆಲ್ರೆಡಿ petrol diesel
BBMP ಎಲ್ಲ ವೆಹಿಕಲ್
ಪರ್ಮಿಟ್ ಝೀರೋ ಇದೆ, ರೋಡ್ ಟ್ಯಾಕ್ಸ್ ಡಿಸ್ಕೌಂಟ್ ಇದೆ.
BBMP.
BBMPನಲ್ಲಿ 80,000 ಕೊಡ್ತಾರೆ. 80,000 ಕೊಡ್ತಾರೆ.
BBMP 80,000 ಕೊಡ್ತಾರೆ.
ಅದೇ ಎಲ್ರಿಗೂ ಕೊಡಲ್ಲ. ಅಲ್ಲಿ ಅವ್ರ ಹತ್ರ ಎಷ್ಟು ಹಣದ ಲಭ್ಯತೆ ಅಂತ ನೋಡಿಕೊಂಡು ವಾರ್ಡ್ ವೈಸ್ ಕೊಡ್ತಾರೆ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಓಲಾ ಊಬರ್ auto ಮಾಲೀಕರ ಸಂಘದ ಅಧ್ಯಕ್ಷ ತನ್ವೀರ್ ಪಾಷಾ, ಇದೊಂದು ಕ್ರಾಂತಿಕಾರಕ ಬೆಳವಣಿಗೆ ಆಗಿದ್ದು, ಇದರಿಂದ auto ಚಾಲಕರಿಗೆ, ಗ್ರಾಹಕರಿಗೆ ತುಂಬಾ ಉಪಯೋಗವಾಗಲಿದೆ ಎಂದು ಹೇಳಿದರು.
ನೋಡಿ, bajaj ಅನ್ನೋದು ವಿಶ್ವದ ನಂಬರ್ 1 auto 3 ವೀಲರ್ ಅಲ್ಲಿ ವಿಶ್ವಕ್ಕೆ ನಂಬರ್ 1 ಆಗಿರ್ತಕ್ಕಂಥ ವಾಹನ. ಈ ವಾಹನ ಇವತ್ತು ಎಲೆಕ್ಟ್ರಿಕ್ ಏನು ಇತ್ತೀಚಿನ ದಿನಗಳಲ್ಲಿ ಎಲೆಕ್ಟ್ರಿಕ್ ಕ್ರಾಂತಿ ಬರ್ತಾ ಇದೆ. ಕೇಂದ್ರ ಸರ್ಕಾರದಿಂದನೂ ಸಹ ಪ್ರತಿ ಒಂದು ಬಜೆಟ್ ನಲ್ಲೂ ಸಹ ಇದಕ್ಕೆ ಆದಂತ ಒತ್ತನ್ನು ಕೊಡ್ತಾ ಇದ್ದಾರೆ. ಎಲೆಕ್ಟ್ರಿಕ್ ಕ್ರಾಂತಿ ಬರಬೇಕು, ಎಲೆಕ್ಟ್ರಿಕ್ ಮುಖಾಂತರ ವಾಹನಗಳನ್ನ ಹಾಕ್ಬೇಕು, ಇಂಧನ ರಹಿತ ವಾಹನಗಳಿರ್ಬೇಕು. ಸೊ ಎಲ್ಲವೂ ಸಹ ಎಲೆಕ್ಟ್ರಿಕ್ ಮುಖಾಂತರ ವರ್ಕ್ ಆಗುವಂಥದ್ದು. ಆಗೇನಾಗುತ್ತೆ, ಈ ಕಚ್ಚಾ ತೈಲ ದರಗಳಿರ್ಬೋದು, ಇವತ್ತೇನ್ ದರಗಳು ಏರಿಳಿತ ಆಗ್ತಾ ಇದೆ, ಇದನ್ನ ಮತ್ತೆ ವಾಯು ಮಾಲಿನ್ಯನ ತಡಿಬಹುದು. ಹಾಗಾಗಿ ಇವತ್ತು ವಿಶ್ವದ ನಂಬರ್ 1 ಸಂಸ್ಥೆ bajaj ಏನಿದೆ ಅದು ತಮ್ಮ ಪ್ಯಾಸೆಂಜರ್ ವಾಹನ, ಎಲೆಕ್ಟ್ರಿಕ್ ಪ್ಯಾಸೆಂಜರ್ ವಾಹನವನ್ನ ಲಾಂಚ್ ಮಾಡ್ತಾ ಇದ್ದಾರೆ, ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಇಲ್ಲೆಲ್ಲ ಚಾಲಕ ಸಂಘಟನೆಗಳಿರ್ಬೋದು, ಮತ್ತೆ ಚಾಲಕರಿರ್ಬೋದು, ಮತ್ತೆ ಎಲ್ಲ ಸಂಸ್ಥೆಯ ಸಿಬ್ಬಂದಿ ವರ್ಗ ಇರ್ಬೋದು, ಹಾಗೂ ಆಥರೈಸ್ ಡೀಲರ್ಸ್ ಇರ್ಬೋದು, ಎಲ್ಲರೂ ಸಹ ಸೇರ್ಕೊಂಡಿದ್ದೇವೆ. ಸೊ ಇದು ಒಂದು ಮುಂದೆ ಬಹುದೊಡ್ಡ ಒಂದು ಕ್ರಾಂತಿ, ಎಲೆಕ್ಟ್ರಿಕ್ ಕ್ರಾಂತಿಯನ್ನು ತಗೊಂಡು ಬರ್ತಾರೆ. ಸೊ ಅದ್ರ ಮುಖಾಂತರವಾಗಿ ಇದಕ್ಕೆ ಈ ಒಂದು ವಾಹನಗಳಿಗೆ ಪರ್ಮಿಟ್ ಅವಶ್ಯಕತೆನೂ ಸಹ ಇರುವುದಿಲ್ಲ. ಇದರಿಂದ ಉಳಿತಾಯ ಹೆಚ್ಚಾಗುತ್ತೆ, ಚಾಲಕರಿಗೆ ಉಳಿತಾಯ ಹೆಚ್ಚಾಗುತ್ತೆ. ಸೊ ಹಾಗಾಗಿ ಈ ಒಂದು ಎಲೆಕ್ಟ್ರಿಕ್ ಕ್ರಾಂತಿಯಲ್ಲಿ bajaj ಈಗ ತುಂಬಾ ಆಟೋಗಳು ಬಂದಿದ್ವು, ಹೊಸ ಹೊಸ ಕಂಪ್ನಿಗಳೆಲ್ಲ ಮಾಡಿಕೊಂಡು ಅದ್ರ ಮೇಲೆ ಹಲವಾರು ಸಮಸ್ಯೆಗಳು. ಯಾಕೆಂದ್ರೆ ಬ್ರಾಂಡ್ ಅಂತ ಬಂದಾಗ bajaj ಅನ್ನುವಂಥದ್ದು ಈಗಾಗಲೇ ಮಾರ್ಕೆಟ್ ನ ತುಂಬಾ ಹರಡಿರ್ತಕ್ಕಂಥದ್ದು, ಅವರು ಒಂದು ಚಾಲಕರ ಮತ್ತು ಗ್ರಾಹಕರ ವಿಶ್ವಾಸಕ್ಕೆ ಪಾತ್ರರಾಗಿರ್ತಕ್ಕಂಥ ಒಂದು ಬ್ರಾಂಡ್ ಇದೆ. ಸೊ ಈ ಬ್ರಾಂಡ್ ಇಂದ ಇವತ್ತು ಎಲೆಕ್ಟ್ರಿಕ್ ವಾಹನ ಬರ್ತಾ ಇರೋದು ತುಂಬಾ ಸಂತೋಷದ ವಿಚಾರ. ಸೊ ಒಳ್ಳೆ ಸಕ್ಸಸ್ ನ ಕಾಣ್ಲಿ ಅಂತ ಹೇಳಿ ನಾವು ಸಹ ಆಶಿಸ್ತೇವೆ. ಶುಭವಾಗ್ಲಿ ಅಂತ ಕೇಳ್ತೀವಿ.
ಇದಕ್ಕೆ ಏನ್ ಕಾಸ್ಟ್ ಏನಾಗ್ಬೋದು ಮತ್ತೆ ಗೌರ್ಮೆಂಟ್ ಇಂದ ಏನಾದರೂ ಸಬ್ಸಿಡಿ ಆ ಥರದ್ದು?
ಈಗ ಗೌರ್ಮೆಂಟ್ ಸಬ್ಸಿಡಿ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಕಳೆದ ಬಾರಿ ಸಬ್ಸಿಡಿ ಕೊಡಬೇಕು ಅನ್ನೋ, ಈಗ ಸದ್ಯಕ್ಕೆ ಸಬ್ಸಿಡಿ ಡಿಸ್ಕಷನ್ ನಡೀತಾ ಇದಾವೆ. ಇನ್ನು ಇವತ್ತು ಸಚಿವರು ಸಹ ಬರ್ತಾರೆ. ಸಚಿವರು ಮುಂದೆ ತಾವು ನೇರವಾಗಿ ಕೇಳ್ಬೋದು ಏನೆಲ್ಲ ಇದೆ ಅಂತ. ಸೊ ಕಾಸ್ಟ್ ಬಂದ ಬಗ್ಗೆ ಬಂದಾಗ ಈಗಾಗಲೇ 3,60,000 ಚೇಂಜ್ ಏನೋ ಬರ್ತಾ ಇದೆ. ಸೊ ಅದ್ರ ಜೊತೆಗೆ ವಾರಂಟಿ ಇದೆ ವಾಹನದಲ್ಲಿ. ಸೊ ಪ್ರತಿಯೊಂದು ಕಿಲೋಮೀಟರ್ಗೂ ಈಗ ಗ್ಯಾಸ್ ಅಲ್ಲಿ ಖರ್ಚಾಗ್ತಾ ಇದ್ದದ್ದು ಎಲ್ಲ ಉಳಿತಾಯ ಆಗುತ್ತೆ. ಸೊ ಈಗ ನಾವು ಎಲೆಕ್ಟ್ರಿಕ್ ಮನೆಗಳಲ್ಲಿ ಚಾರ್ಜ್ ಮಾಡ್ಕೋಬಹುದು, ನಿಂತ ಕಡೆ ಚಾರ್ಜ್ ಮಾಡ್ಕೋಬಹುದು, ಚಾರ್ಜ್ ಮಾಡ್ಕೊಂಡು ರನ್ ಮಾಡ್ಬೋದು.
ಈಗ ನಿಮ್ಮ ಎಸ್ಟೆಕ್ ಅದರಲ್ಲಿ ಈಗ ಒಂದ್ಸತಿ ಬುಕ್ ಮಾಡಿದ್ರೆ ಎಷ್ಟು ದಿವಸದಲ್ಲಿ ಸಿಗ್ಬೋದು?
ಇಮಿಡಿಯೇಟ್, ಈಗ ಇರ್ತಕ್ಕಂಥ ಒಂದು ಸ್ಟಾರ್ಟಿಂಗ್ ಮೂಮೆಂಟ್ ಅಲ್ಲಿ ಇಮಿಡಿಯೇಟ್ ಆಗಿ ಗ್ರಾಹಕರಿಗೆ ಕೊಡುವಂತ ಒಂದು, ಯಾಕಂದ್ರೆ bajaj ಅಂದ್ರೆ ಹೈ ಡಿಮ್ಯಾಂಡ್ ಇರ್ತಕ್ಕಂಥ ವಾಹನಗಳು. ಈಗಾಗಲೇ ಅವರು ಡಿಮ್ಯಾಂಡ್ ಮತ್ತೆ ಸಪ್ಲೈನ ಯಾವ ರೀತಿ ಸರಿದೂಗಿಸ್ಬೇಕು ಅಂತ ಆಲೋಚನೆಗಳನ್ನ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಯಾರೇ ಬುಕ್ ಮಾಡಿದ್ರು ಇಮಿಡಿಯೇಟ್ ಆಗಿ ವಾಹನಗಳು ಸಿಗುತ್ತೆ. ಆದಷ್ಟು ಬೇಗ ಎಲ್ಲರೂ ಸಹ ಬುಕ್ ಮಾಡ್ಕೋಬಹುದು.
ಕಾರ್ಯಕ್ರಮದಲ್ಲಿ ಏಸ್ಟೆಕ್ ಎಂಡಿ ಪ್ರೇಮಾನಂದ ಕಾಮತ್, bajaj ಕಂಪನಿಯ ಹಲವು ಸಿಬ್ಬಂದಿಗಳು, ಏಸ್ಟಿಕ್ ಎಲ್ಲಾ ಸಿಬ್ಬಂದಿಗಳು ಸೇರಿದಂತೆ ಸಹಸ್ರಾರು ಜನ ಸಮಾರಂಭಕ್ಕೆ ಸಾಕ್ಷಿಯಾದರು.